ನಾನು ಸೌಜನ್ಯ. ಚಿಕ್ಕಂದಿನಿಂದ ಅಪ್ಪ ಅಮ್ಮನ ಪ್ರೀತಿಯ ಆಸರೆಯಲ್ಲಿ ಬೆಳೀತಾ ಬೆಳೀತಾ ನನಗೆ ಓದೋ ಛಲ ಹೆಚ್ಚಾಯಿತು. ಯೌವನಕ್ಕೆ ಕಾಲಿಟ್ಟಾಗ ಕನಸುಗಳು ಹೆಚ್ಚಾಯಿತು. ನನ್ನ ಆಸೆ ಏನು ಗೊತ್ತಾ ನಿಮಗೆ? ಡಾಕ್ಟರ್ ಡಾಕ್ಟರ್ ಆಗಬೇಕು ಅಂತ ಆಸೆ ಇತ್ತು. ಅದಕ್ಕಾಗಿ ತುಂಬ ಓದ್ತಾ ಇದ್ದೆ. ಅಮ್ಮ, ಅಪ್ಪ, ಮಾವ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರು. PUCಲಿದ್ದಾಗ ನಾನು ಗುಂಡಗೆ ದಪ್ಪಗೆ ಒಂಥರ ಚಂದ ಇದ್ದೆ. ನನ್ನ ಸ್ನೇಹಿತರು ನಾನು ಚಂದ ಇದ್ದೇನೆ ಅಂತ ಆಗಾಗ ಹೇಳೋರು. ಒಂದಿನ ನಮ್ಮ ಅಜ್ಜಿ ಮನೆಯಲ್ಲಿ ಹೊಸ ಅಕ್ಕಿ ಊಟ ಇತ್ತು. ಈ ಹೊಸ ಅಕ್ಕಿ ಊಟ ಅಂದರೆ ತುಂಬ ಖುಷಿ ನನಗೆ. ಇವತ್ತು ಹೊಸ ಅಕ್ಕಿಲೇ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಆ ದಿನ ಬರೀ ಹೊಟ್ಟೆಲಿ ಕಾಲೇಜ್ಗೆ ಹೊರಟಿದ್ದೆ. ಅಮ್ಮ, ಕಾಲೇಜ್ಗೆ ಹೋಗಿ ಬರ್ತೀನಿ ಅಂತ ಕೂಗಿ ಹೇಳಿದೆ. ಅಮ್ಮ ಅಲ್ಲೆಲ್ಲೋ ನನಗೆ ಕಾಣದ ಕಡೆ ಕೆಲಸ ಮಾಡ್ತಾಯಿದ್ರು. ಅಮ್ಮ ನನ್ನ ಮುಖ ನೋಡಿಲ್ಲ, ನಾನು ಅವರ ಮುಖನೂ ನೋಡಿಲ್ಲ. ಆದರೂ ಬೇಗ ಬರ್ತೀನಿ ಅಮ್ಮ ಅಂತ ಹೇಳಿ ಕಾಲೇಜ್ಗೆ ಹೋದೆ. ಅಮ್ಮನೂ ಆಯಿತು ಬೇಗ ಬಾ ಅಂತ ಹೇಳಿದ ಧ್ವನಿ ಈಗಲೂ ನನ್ನ ಕಿವಿಲಿ ಹಾಗೆ ಕೇಳಿಸ್ತಾ ಇದೆ. ಸಂಜೆ ಕಾಲೇಜ್ ಮುಗಿಸಿ ವಾಪಸ್ ನೇತ್ರಾವತಿ ಸ್ನಾನಘಟ್ಟದ ಬಳಿ ಇಳಿದು ಬರಬೇಕಾದ್ರೆ ವಿಠಲ ಮಾವ ಸಿಕ್ಕಿದ್ರು. ಅವ್ರಿಗೆ ಟಾಟಾ ಮಾಡಿ ನನ್ನ ಪಾಡಿಗೆ ಮನೆ ಕಡೆ ಹೋದೆ. ಆದರೆ ಆ ದಿನ ನಾನು ಮನೆ ತಲುಪಲೇ ಇಲ್ಲ. ಅಮ್ಮನ ಮುಖ ನೋಡೋಕ್ಕೂ ಆಗಿಲ್ಲ, ಹೊಸ ಅಕ್ಕಿ ಊಟ ಮಾಡೋಕ್ಕೂ ಆಗಿಲ್ಲ. ಅಕ್ಟೋಬರ್ 9 ಬಂದರೆ ನಂಗೆ ಈಗಲೂ ನಡುಕ ಬರುತ್ತೆ, ಭಯ ಆಗುತ್ತೆ. ಆ ದಿನ ರಾತ್ರಿ ಬೆಳಕಾಗುವಾಗ ನಾನು ಅನುಭವಿಸಿದ್ದೆಲ್ಲ ನರಕ. ನನಗೇನಾಗ್ತಿದೆ ಗೊತ್ತಿಲ್ಲ. ನನಗೀಗ ಅದನ್ನು ನಿಮ್ಮ ಜೊತೆ ಹೇಳೋಕ್ಕಾಗ್ತಿಲ್ಲ. ಇಷ್ಟು ಬೇಗ ಈ ಭೂಮಿಯಲ್ಲಿ ನನ್ನ ಋಣ ತೀರೋಯ್ತಾ? ನಾನೇನು ಪಾಪ ಮಾಡಿದೆ ಅಂತ ಅವತ್ತು ಅಷ್ಟು ಕ್ರೂರವಾಗಿ ಚಿತ್ರಹಿಂಸೆ ಕೊಟ್ಟು ಕೊಂದ್ರಿ ನೀವು. ನೋವಾಗ್ತಿದೆ ಅಂತ ಅಷ್ಟು ಅಳ್ತಾ ಇದ್ರು ನಿಮಗೆ ನನ್ನ ನೋವು ಕೇಳೇ ಇಲ್ವಲ್ಲ? ಹುಚ್ಚು ನಾಯಿಗಳ ಥರ ಕಚ್ಚಿ ಕೊಂದ್ಬಿಟ್ರಲ್ಲ ನನ್ನ. ಆ ದಿನ ನನಗೆ ಬದುಕಬೇಕು ಅಂತ ಎಷ್ಟು ಆಸೆ ಇತ್ತು ಗೊತ್ತಾ? ಅಮ್ಮ ನೋಡಬೇಕು ಅಂತ ಎಷ್ಟು ಒದ್ದಾಡ್ತಿದ್ದೆ ಗೊತ್ತಾ? ಉಸಿರು ನಿಲ್ಲಿಸ್ಬಿಟ್ರಲ್ಲ. ನೋಡ್ರು ನನ್ನಮ್ಮ, ತಮ್ಮ, ತಂಗಿಂದಿರ್ನ 11 ವರ್ಷದಿಂದ ಕಣ್ಣೀರು ಹಾಕ್ತಾ ಜನಗಳ ಮುಂದೆ, ಸರ್ಕಾರದ ಮುಂದೆ ಕೈ ಚಾಚಿ ಸೆರಗುಟ್ಟಿ ನ್ಯಾಯಕ್ಕಾಗಿ ಬೇಡ್ತಾ ಇದ್ದಾರೆ. ಒಂದು ರಾತ್ರಿ ಬೆಳಕಾಗುವಾಗ ನಾನು ಅನುಭವಿಸಿದ ಯಾತನೆಗಳನ್ನು 11 ವರ್ಷದಿಂದ ದಿನ ಅವರು ಅನುಭವಿಸ್ತಾ ಇದ್ದಾರೆ. ನನ್ನನ್ನು ಕೊಂದು ತಿಂದ ನಿಮಗೆ ಆ ನೋವು ಅರ್ಥ ಆಗಲ್ವಾ? ಹೇಗೋ ಮನಸ್ಸು ಬಂತು ನಿಮಗೆ ನನ್ನನ್ನು ಕೊಲ್ಲೋಕೆ? ನಾನು ಸತ್ತ ಕ್ಷಣದಿಂದ ನೀವು ನೆಮ್ಮದಿಯಾಗಿಲ್ಲ ಅನ್ನೋದು ಗೊತ್ತೇ ಇದೆ. ನಿಮಗೆ ನನ್ನ ಸಾವಿನ ಭಯ ಕಾಡ್ತಿದೆ ಅಲ್ವಾ? ಕ್ಷಣ ಕ್ಷಣಕ್ಕೂ ಭಯ, ಸಿಕ್ಕಿ ಬೀಳ್ತೀವಿ ಅನ್ನೋ ಭಯ, ಶಿಕ್ಷೆ ಆಗುತ್ತೆ ಅನ್ನೋ ಭಯ, ಮರ್ಯಾದೆಯ ಭಯ ಕಾಡಬೇಕು. ಈ ಭಯ ನಿಮ್ಮನ್ನ ಜೀವಂತವಾಗಿ ಕೊಲ್ಬೇಕು. ಪ್ರತಿ ಕ್ಷಣ ಸೌಜನ್ಯ ಅನ್ನೋ ಭಯ ನಿಮ್ಮನ್ನ ಸುತ್ತುವರಿಲೇಬೇಕು. ಸತ್ತಿದ್ದು ದೇಹ, ಆತ್ಮ ಅಲ್ಲ.
ನೋಡ್ರು, ನಿಮ್ಗಳ ಮುಂದೆ ಸಿಡಿದೆದ್ದ ಜನ ನೋಡು, ಗುಡುಗುವ ಆ ಧ್ವನಿ ಕೇಳಿ. ಮುಕ್ಕಿ ತಿನ್ನುವಾಗ ಆವತ್ತು ನಿಮಗೆ ಸೌಜನ್ಯ ಬರೀ ಹೆಣ್ಣು, ಇವತ್ತು ನಾನೇ ಆ ಶಕ್ತಿ. ಭಯ ಆಗ್ತಿದ್ಯಾ? ಆಯಸ್ಸಿನ ಹಾಜರಾತಿ ಪಟ್ಟಿಯಲ್ಲಿ ನಿಮ್ಗಳ ಹೆಸರು ಬೇಗ ಬರುತ್ತೆ. ನರಳಿ ನರಳಿ ಸಾಯ್ತೀರಾ. ಸೌಜನ್ಯ ಅನ್ನೋ ಭಯ ನಿಮ್ಮೆಲ್ಲರನ್ನ ಸಾಯಿಸುತ್ತೆ.